ಇವತ್ತು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಈ ಟೋಲ್ ಹತ್ರ ನಮ್ಮ ಹೊಸಕೋಟೆ ನಗರ ಠಾಣೆಯಲ್ಲಿ ಅಪರಾಧ ಸಿಬ್ಬಂದಿ ಈ ಸರಗಳ್ರ ಮಾಹಿತಿ ಬಗ್ಗೆ ಒಂದು ಪೆಟ್ರೋಲಿಂಗ್ನಲ್ಲಿದ್ದರು ನಿನ್ನೆ ಮೊನ್ನೆ ದಾಬಸ್ಪೇಟೆ ಮತ್ತು ಹತ್ತು ಬೆಲೆ ಒಂದಷ್ಟು ಸರಗಳ ಚೆನ್ನಾಗಿತ್ತು ಈ ಭಾಗದಲ್ಲಿ ಈ ಟೋಲ್ ಸುತ್ತಮುತ್ತ ಗಾಂಜಾನ ಮಾರ್ತಾರೆ ಅಂತ ಮಾಹಿತಿ ಸೊ ಅವರು ಪೆಟ್ರೋಲಿಂಗಲ್ಲಿದ್ದಾಗ ಇಲ್ಲಿ ಬೈಲಲ್ಲಿ ಮೂರು ಜನ ವ್ಯಕ್ತಿಗಳು ನಿಂತಿದ್ದು ನೋಡ್ತಾರೆ ನಮ್ಮ ಫ್ರೈಮ್ ಅವರು ಬರ್ತಾರೆ ಸೈಯದ್ ಒಂದು ಡ್ಯೂಬ್ ಗಾಡಿನಲ್ಲಿ ಜಾದು ಅಲಿಯಾದ್ ಸೈಯದ್ ಸುಹೇಲ್ ಅಂತೇಳಿ ನಿಂತಿರ್ತಾನೆ ನಮ್ಮವ್ರು ಹೋಗಿ ಅವ್ರನ್ನ ಮಾತಾಡೋಕ್ಕೆ ಹೋಗ ತಕ್ಷಣ ಅವನು ತನ್ನ ಶರ್ಟಿಂದ ಒಂದು ದೊಡ್ಡ ಡ್ರಾಗರ್ ತರ್ತಾನೆ ಆಮೇಲೆ ಅವ್ರು ಐಡೆಂಟಿಫೈ ಮಾಡ್ತಾರೆ ಅವನ ಹೆಸರು ಜಾದು ಅಲಿಯಾದ್ ಸೈಯದ್ ಸುಹೇಲ್ ಅಂತೇಳಿ ಉಟ್ಕೊಳ್ಳೋಕ್ಕೆ ಹೋದಾಗ ಅವನು ಇವ್ರ ಮೇಲೆ ಪೊಲೀಸವ್ರ ಮೇಲೆ ನಮ್ಮ ಒಬ್ಬರ ಮೇಲೆ ಅಸಾಲ್ಟ್ ಮಾಡಿದ್ದಾರೆ ಚಮಕಿ ಅಂತ ನಂತರ ಅವನು ಹಿಡಿಯೋಕ್ಕಾಗಿಲ್ಲ ಅವನು ಎದುರಿಸಿ ಅವನಿಗೆ ಹೊಡ್ಕೊಳ್ಳೋದು ಪೊಲೀಸರು ಹೊಡ್ಕೊಳ್ಳೋದು ಮಾಡ್ತಾನೆ ಅದಕ್ಕೆ ನಮ್ಮ ಹೊಸಕೋಟೆ ಠಾಣೆ ಇನ್ಸ್ಪೆಕ್ಟ್ರ್ ಅಶೋಕ್ ಅವರು ಬಂದು ಅವನು ಒಂದು ಎಲ್ಲರಿಗೂ ನಿಯಂತ್ರಣಕ್ಕೆ ತರೋಕಾಗದ ಕಾರಣ ಮತ್ತು ಅಲ್ಲೇ ಮಾಡೋದು ಪೊಲೀಸರ ಮೇಲೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ರಿಂದ ಮತ್ತು ಅವನು ಪ್ರಾಣಕ್ಕೆ ಸಂಚಿಕಾರ ತರ್ತಾನೆ ಉದ್ದೇಶದಿಂದ ಅವನ ಮೇಲೆ ಫೈರ್ ಮಾಡಿ ಅವನು ವಶಕ್ಕೆ ಪಡೆದಿದ್ದೀವಿ ಅವನಿಗೆ ಕಾಲಿಗೆ ಏಟಾಗಿದೆ ಈಗ ಆಸ್ಪತ್ರೆಯಲ್ಲಿ ಇದ್ದಾನೆ ಅವನು ಯಾದುವಲಿಯ ಸಭೆಯಲ್ಲಿ ಏನಿಲ್ಲ ಅದಕ್ಕೆ ಅಂತಂದರೆ ಈಗಾಗಲೇ ಇದೇ ಸ ತಪ್ಪಿಸ್ಕೊಂಡಿರ್ತಾನೆ ಮತ್ತು ಅದನ್ನು ನಮ್ಮ ಠಾಣೆ ಮೋಬಿ ಮತ್ತು ರೌಡಿ ಕ್ಷೇತ್ರವು ಹಿಂದೆ ಅವನ ಕಡೆಯಿಂದ ಒಂದು ಹತ್ತು ಬೈಕ್ಗಳನ್ನು ರೆಕವರಿ ಮಾಡಿದ್ದೀವಿ ಗಾಂಜಾ ಸಿಗಿದ್ದಾವೆ ಒಂಥರ ಅವನು ಸ್ವಲ್ಪ ಪರವಟ್ ಥರ ಇದ್ದಾನೆ ಮೇಯ್ನ್ಲಿ ಅವನು ಈ ಭಾಗದಲ್ಲಿ ರಾಜ್ಯದಿಂದ ಬರುವಂಥ ಗಾಂಜಾನ ಇಲ್ಲಿ ಒಂದು ಎಕ್ಸ್ಚೇಂಜ್ ಪಾಯಿಂಟ್ ಥರ ಮಾಡಿಕೊಂಡು ಕ್ರಮ ಇರುವಂತೆ ಸೊ ಅದರ ಬಗ್ಗೆ ನಿಗಾ ವಹಿಸಬೇಕು ಅಂತ ಹೇಳಿದ್ದು ಆ ಪ್ರಕಾರ ಸಂದರ್ಭದಲ್ಲಿ ಕ್ರಮ ನಡೆದಿತ್ತು ಈಗ ಎಷ್ಟು ಜನ ಇಬ್ಬರನ್ನ ತಗೊಂಡಿದ್ವಿ ಇನ್ನಿಬ್ಬರು ಯಾರು ಓಡೋಗಿದ್ದಾರೆ ಅವ್ರದ್ದು ಮಾಹಿತಿ ಇದೆ ಅವನ ಸೈದ್ ಸುಹೇಲ್ ಅಲ್ಲಿರ್ತದೆ ಈ ಮೇನ್ ಈ ಭಾಗದ ಕಿಂಗ್ ಫಿನ್ ತರ ಇದ್ದ ಅವನ್ನ ಅವನ ಮೇಲೆ ಕ್ರಮ ತಗೊಂಡಿದ್ದೀವಿ ಅದನ್ನು ಉಳಿದವ್ರನ್ನ ಬಂಧಿಸ್ತೀವಿ ಮತ್ತು ಒಂದು ಡ್ಯೂಕು ಮತ್ತು ಯಾರವ್ ಗಾಂಜಾ ತಗೊಳ್ಳೋಕೆ ಅಂತ ಒಂದಿಬ್ಬರು ಬಂದಿರ್ತಾರೆ ಸಣ್ಣ ಪಾಕೆಟ್ ಅಲ್ಲಿ ಒಂದಿಬ್ಬರು ಒಂದು ಆಟೋ ವಶಕ್ಕೆ ಪಡ್ಕೊಂಡಿವಿ ಅವರಿಬ್ಬರು ಓಡೋಗಿದ್ದಾರೆ ಅವರಿಬ್ಬರು ಯಾರಾದರೂ ಗೊತ್ತಾಗಿದ್ದ